ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಾರಿಗೆ ಮುಷ್ಕರ ಹಿನ್ನೆಲೆ ಜಿಲ್ಲೆಯಲ್ಲಿ ಸರ್ಕಾರಿ ಬಸ್ಗಳು ರಸ್ತೆಗಿಳಿಯದ ಕಾರಣ ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಗ್ರಾಮೀಣ ಭಾಗದಿಂದ ನಗರ ಪ್ರದೇಶಗಳಿಗೆ ಶಾಲಾ, ಕಾಲೇಜು, ಉದ್ಯೋಗ ಸೇರಿ ನಾನಾ ಕಾರಣಗಳಿಂದ ಬರುವ ವಿದ್ಯಾರ್ಥಿಗಳು, ಸಾರ್ವಜನಿಕರು ಬಸ್ಗಳಿಲ್ಲದೆ ಪರದಾಡುತ್ತಿದ್ದಾರೆ. ಹಿಂಬಾಕಿ ವೇತನ, ಪಾವತಿ ವೇತನ ಹೆಚ್ಚಳ ಸೇರಿದಂತೆ ಹಲವು ಬೇಡಿಕೆಯನ್ನು ಮುಂದಿಟ್ಟು ಸರ್ಕಾರಿ ಸಾರಿಗೆಯ 4 ನಿಗಮಗಳ ಸುಮಾರು 1.5 ಲಕ್ಷ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಇದರಿಂದ ರಾಜ್ಯದ ಬಹುತೇಕ ಎಲ್ಲ ಬಸ್ ನಿಲ್ದಾಣಗಳಲ್ಲಿ ಬಸ್ ಸಂಚಾರ ಸ್ಥಗಿತಗೊಂಡಿದೆ. ಆದರೆ ಕಂಪ್ಲಿ ತಾಲೂಕಿನಲ್ಲಿ ಸಾರಿಗೆ ಮುಷ್ಕರಕ್ಕೆ ಮಿಶ್ರ ಪ್ರತಿಕ್ರಿಯೆ ಸಿಗುತ್ತಿದೆ. ಸರ್ಕಾರಿ ಸಾರಿಗೆ ಮುಷ್ಕರ ಹಿನ್ನೆಲೆ ಕಂಪ್ಲಿ ಎಂದಿನಂತೆ KSRTC ಬಸ್ಗಳ ಸಂಚಾರ ಆಗುತ್ತಿದೆ. Ballari, Hosapete, ಗಂಗಾವತಿ, kurugodu ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿಗೆ ಎಂದಿನಂತೆ ಬಸ್ ಸಂಚಾರ ಆಗುತ್ತಿದ್ದು, ಸರ್ಕಾರಿ ಬಸ್ಗಳು ಸಂಚಾರ ಮಾಡದಿದ್ದರೆ ಖಾಸಗಿ ಬಸ್ಗಳು ರಸ್ತೆಗಿಳಿಯಲು ಕಾದು ನಿಂತಿವೆ. Ballari, ಸಿರುಗುಪ್ಪ, sandur, kurugodu ಸಾರಿಗೆ ಘಟಕ ಬಸ್ಗಳು 40% ಮುಷ್ಕರದಲ್ಲಿ ಭಾಗವಹಿಸಿದ್ದರು. ಬಾಗೇಪಲ್ಲಿ ಘಟಕ ಬಸ್ ಮಾರ್ಗದ ಬಸ್ ಸಂಚಾರ ಸ್ಥಗಿತಗೊಂಡಿದೆ.
ಬಳ್ಳಾರಿಯಿಂದ ಇಲ್ಲಿ Kampli ಬಂದಿದ್ದವು. ಕಂಪ್ಲಿಯಿಂದ ಮತ್ತೆ ವಾಪಸ್ಸು ಮತ್ತೆ ಬಳ್ಳಾರಿಗೆ, ಬಳ್ಳಾರಿಯಿಂದ Ballari ಕುಂಟ್ನಿ ಮಾರ್ಗವಾಗಿ ಬಳ್ಳಾರಿಗೆ ಕಳಿಸ್ತಾ ಇದ್ದೀವಿ. ಜೊತೆಗೆ kurugodu ಮಾರ್ಗವಾಗಿ ಬಳ್ಳಾರಿಗೆ ಕಳಿಸ್ತಾ ಇದ್ದೀವಿ ಸರ್. ಮತ್ತು ಕೆಲವೊಂದು ಹೊಸಪೇಟೆಯಿಂದ Kampli ಬಂದವು. ಕಂಪ್ಲಿಯಿಂದ ಮತ್ತೆ ವಾಪಸ್ಸು ಹೊಸಪೇಟೆಗೆ ಆ ಟ್ರಿಪ್ ಹೊಡೆಯೋ ಗಾಡಿಗಳು ಟ್ರಿಪ್ ಮಾಡಿಸ್ತಾ ಇದ್ದೀವಿ ಸರ್.
ಇವಾಗ ಲಾಂಗ್ ಹೋಗೋ ಬಸ್ಗಳು ಏನಾದ್ರು ವ್ಯವಸ್ಥೆ ಮಾಡಿದ್ರೆ ಏನಾದ್ರು?
ಲಾಂಗ್ ಗಾಡಿ ಬೆಳಗ್ಗೆ 4 ಗಾಡಿ ಬಂದಿದ್ದಾವೆ. 2 ಸೇಡಮ್ ಡಿಪೋದ್ದು, ಒಂದು ಚಿತ್ತಾಪುರ ಡಿಪೋದ್ದು, ಆಮೇಲೆ 3 ಗಾಡಿ ಇದೆ. ಹೌದು, 2 ಸೇಡಮು, ಒಂದು ಚಿತ್ತಾಪುರ ಡಿಪೋದ್ದು, 3 ಗಾಡಿನೂ ಹೊಸಪೇಟೆಯಿಂದ ಬಂದು ಹೊಸಪೇಟೆಯಿಂದ ಈಗ ಅವರು ತಮ್ಮ ವಾಪಸ್ಸು ಅವ್ರ ಡಿವಿಷನಿಗೆ ಅವ್ರ ಡಿಪೋಗೆ ಹೊರಟಿದ್ದಾರೆ.
ಇವಾಗ
ಸ್ಟೇಷನ್ನಾಗ ಅಲ್ಲಿ ಬರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ವಿ. ಆಮೇಲೆ ಅಲ್ಲಿ ಆ ಏರಿಯಾ ಸಂಬಂಧಪಟ್ಟಂಗೆ ಏರಿಯಾವರೆಗೂ ಪೊಲೀಸರೇ ಅದರ ರಕ್ಷಣೆ ಅವರೇ ಮಾಡ್ಕೊತಾರೆ.
ನಿಮ್ಗೆ
ಇರೋದ್ರಿಂದ ಬಸ್ ರಕ್ಷಣೆ
ಏನ್ ವ್ಯವಸ್ಥೆ ಮಾಡಂತ ಹೇಳಿದಾರೆ ನಿಮ್ಮ KSRTC DC ಅವರು ನಿಮ್ಗೆ?
ಅನುಕೂಲತೆ ಆದರೆ ಬಸ್ಸು ಅಲ್ಲಿ ಆ ರೂಟ್ ಸರಿಯಾಗಿ ಕನ್ವರ್ಟ್ ಇದ್ರೆ ಬಸ್ಸು ಅಲ್ಲಿ ಬಿಡ್ಬೋದು. ಅಲ್ಲಿ ಏನಾದ್ರು ತೊಂದರೆ ಇತ್ತಂದ್ರೆ ಬಸ್ಸು ಮುಂದೆ ಹೋಗೋಕೆ ಅವಕಾಶ ಮಾಡ್ಬೇಡ ಅಂತ ಹೇಳ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.